Hi, hello, good morning, welcome back to my YouTube channel nethrasrinivas_volg. ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಫ್ರೆಶ್ ಅಪ್ ಎಲ್ಲ ಆಗಿದ್ದಾಗಿದೆ. ಇವಾಗ ಬ್ರೇಕ್ಫಾಸ್ಟ್ ಬಂದು ಚಪಾತಿ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಸ್ನಾನ ಎಲ್ಲ ಆಗಿದೆ. ಇವಾಗ ಇವತ್ತು ಓಟಿರೋದ್ರಿಂದ ಹೋಗಿ ಮತ ಚಲಾವಣೆ ಮಾಡಬೇಕು. ಫಸ್ಟು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಮ್ಮ ಟಿವಿದು ರಿಪೇರಿಗೆ ಕೊಡಬೇಕು. ಫೋನ್ ಮಾಡಿದ್ವಿ, ಟಿವಿ ತಂದ್ಕೊಡಿ ಅಂತ ಹೇಳಿದ್ದಾರೆ. ಟಿವಿ ತೊಗೊಂಡೋಗಿ ಟಿವಿ ರಿಪೇರಿ ಮಾಡೋ ಅಂಗಡಿಗೆ ಕೊಡಬೇಕು. ಕೊಟ್ಬಿಟ್ಟು ಹಾಗೆ ಓಟ್ಗೋಗ್ಬೇಕು, ವೋಟ್ ಮಾಡಿ ಬರಬೇಕು. ಎಲ್ಲರೂ ಬೆಳಗ್ಗೆನೇ ಫ್ರೆಶ್ ಅಪ್ ಎಲ್ಲ ಆಗಿದ್ದೀವಿ. ಇವಾಗ ಮನೆ ಒಂದು ಒರೆಸ್ಬೇಕು, ಪೆಂಡಿಂಗ್ ಉಳ್ಕೊಳ್ತು. ಸೊ ಇವಾಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿಬಿಟ್ಟು ಮನೆ ಒರೆಸ್ಬಿಟ್ರೆ ನಂದು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗೀತು. ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕು. ನೆನ್ನೆ ಸೊಪ್ಪು ತಂದಿದ್ದೆ, ಉಪ್ಸಾರು ಮಾಡೋಣ ಅಂತ. ಸೊ ಮಾಡಿದ್ದೀನ ಇಲ್ಲ, ಎಲ್ಲ ತೆಗೆದು ಬಿಡಿಸಿ ಎಲ್ಲ ಇಟ್ಟಿದ್ದೀನಿ, ಮಾಡಬೇಕು. ಇವಾಗ ಉಪ್ಸಾರು ಮಾಡೋದ ಬಸ್ಸಾರು ಮಾಡೋದ ಅಂತ ಇದೆ, ನೋಡ್ಕೊಂಡು ಮಾಡ್ತೀನಿ. ಸೊ ವ್ಲಾಗ್ ಸ್ಟಾರ್ಟ್ ಮಾಡಿಲ್ವಲ್ಲ, ಹಾಗೆ ಸ್ಟಾರ್ಟ್ ಮಾಡಿದೆ. ಸೆಕೆ ನೋಡಿ ಎಷ್ಟು ಬರ್ತಾಯಿದೆ. ಎಷ್ಟೇ ಸ್ನಾನ ಮಾಡಿದ್ರೂ ಒಂಥರ ಫ್ರೆಶ್ನೆಸ್ ಅಂತಲೇ ಅನ್ಸಲ್ಲ, ಒಂಥರ ಆಗ್ಬಿಡುತ್ತೆ ಇರಿಟೇಷನು. ಸೊ ಇಯರಿಂಗ್ ಎಲ್ಲ ತೆಗೆದ್ಬಿಟ್ಟಿದ್ದೀನಿ, ಸರನೂ ಹಾಕಿಲ್ಲ, ಹಾಕ್ಕೋಬೇಕು. ಚೈನೆಲ್ಲ ಸ್ನಾನಕ್ಕೆ ಹೋಗಿದ್ನಲ್ಲ, ಹಾಗಾಗಿ ಕೆಲವರು ಚೈನ್ ತೆಗೆದೇ ಸ್ನಾನಕ್ಕೆ ಹೋಗ್ತಾರೆ, ಕೆಲವರು ಹಾಗೆ ಹೋಗ್ತಾರೆ, ಅದು ಅವ್ರವ್ರ ಕಂಫರ್ಟಬಲು. ನನಗಂತೂ ಚೈನ್ ತೆಗೆದೇ ಸ್ನಾನಕ್ಕೆ ಹೋಗಬೇಕು. ನಾನು ಮಲಗುವಾಗಲೂ ಅಷ್ಟೇ ಚೈನ್ ತೆಗೆದು ಇಟ್ಬಿಟ್ಟೆ ಮಲ್ಕೊಳ್ತೀನಿ, ಇಲ್ಲ ನಂಗೆ ಕಂಫರ್ಟಬಲ್ ಇಲ್ಲ. ಅದರಲ್ಲೂ ಈ ಸೆಕೆಗಂತೂ ಇನ್ನೂ ಇರಿಟೇಷನ್ ಆಗ್ತಾನೆ ಇರುತ್ತೆ, ಹಾಗಾಗಿ ಹಾಕೋಬೇಕು, ಹಾಕ್ಕೊಳ್ತೀನಿ. ಸೊ ಫಸ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ದೀನಿ, ಬನ್ನಿ. ಚಪಾತಿ ಡೂಯಿಂಗ್ ಬೇಯಿಸಿ ಬೇಯಿಸಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದು ಟೊಮೆಟೊ ಗೊಜ್ಜು, my favourite tomato ಗೊಜ್ಜು ರೆಡಿ ಮಾಡಿದ್ದೀನಿ. ನಿಮ್ಗೆ ಯಾರಿಗೆಲ್ಲ ಟೊಮೆಟೊ ಗೊಜ್ಜು ಇಷ್ಟ ಚಪಾತಿ ಜೊತೆಗೆ ಹೇಳಿ. ಆಲ್ಮೋಸ್ಟ್ ಎಲ್ಲ 90% ಜನನೂ ಟೊಮೆಟೊ ಗೊಜ್ಜು ಚಪಾತಿ ಅಂದರೆ ತುಂಬ ಇಷ್ಟಪಟ್ಟೇ ಪಡ್ತಾರೆ. ಅಲ್ಲ, ನಮಗಂತೂ ತುಂಬಾ ಇಷ್ಟ. ನನಗೆ ಈ ಥರ ಟೊಮೆಟೊ ಗೊಜ್ಜು ಕಾಯಿ ತುರಿ ಎಲ್ಲ ಜಾಸ್ತಿ ಹಾಕಿದ್ರೆ ಇನ್ನೂ ತುಂಬ ಇಷ್ಟ, ಸಕ್ಕತ್ತಾಗಿರುತ್ತೆ. ಯಮ್ಮಿ ಯಮ್ಮಿ ಟೊಮೆಟೊ ಗೊಜ್ಜು ಚಪಾತಿ ತಿನ್ನೋದಕ್ಕೆ. ಸೊ ಇನ್ನೂ ಫ್ರೆಶ್ ಅಪ್ ಆಗ್ತಾಯಿದ್ದಾರೆ ನಮ್ಮ ಯಜಮಾನ್ರು. ನಮ್ಮ ಯಜಮಾನ್ರು ಬರಬೇಕು ಟಿಫನ್ಗೆ. ಅಷ್ಟರಲ್ಲಿ ಇನ್ನೊಂದು ಚಪಾತಿ ಇದೆ, ಅದನ್ನು ಬೇಯಿಸ್ಬಿಟ್ರೆ ಮನೆ ಒರೆಸ್ಬೇಕಲ್ವ, ಮನೆ ಒರೆಸೋ ಅಷ್ಟರಲ್ಲಿ ನಮ್ಮ ಯಜಮಾನ್ರು ಈಚೆ ಬರ್ತಾರೆ. ಆರಾಮಾಗಿ ತಿಂದ್ಬಿಟ್ಟು ಟಿವಿನ ತೊಗೊಂಡೋಗಿ ಮೊದಲು ಟಿವಿನ ರಿಪೇರಿ ಮಾಡಿಸ್ಬೇಕು. ನನಗಂತೂ ಸೀರಿಯಲ್ ಹುಚ್ಚು, ಅಂದರೆ ತುಂಬಾ ನೋಡ್ತೀನಿ, ಯಾವುದೂ ನೋಡೋಕ್ಕೆ ಆಗಿಲ್ಲ. 15 ಡೇಸ್ ಮೇಲೆ ಇಲ್ಲ ಒಂದು ತಿಂಗಳೇ ಆಯಿತು ಅಂದ್ಕೊಳ್ತೀನಿ ಸೌಂಡ್ ಹೋಗಿ. ಫಸ್ಟು ತೊಗೊಂಡೋಗಿ ಟಿವಿನ ರಿಪೇರಿ ಮಾಡಿಸ್ಕೊಂಡು ಬರಬೇಕು. ಅಂದರೆ ಪಿಕ್ಚರೆಲ್ಲ ಚೆನ್ನಾಗಿ ಬರುತ್ತೆ, ಸೌಂಡ್ ಬರ್ತಾಯಿಲ್ಲ, ಆಡಿಯೋನೇ ಪ್ರಾಬ್ಲಮ್ಮು, ಅದೇನಾಗಿದೆ ಅನ್ನೋದು ಗೊತ್ತಿಲ್ಲ. ಸೊ ಇದೊಂದು ಸತಿ ರಿಪೇರಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ಟೈಮ್ ಏನಾದ್ರು ಈ ಥರ ಆದರೆ ಬೇರೆ ತೊಗೋಬೇಕಷ್ಟೇ, ಹೊಸದು. ಎಷ್ಟು ಸತಿ ಅಂತ ರಿಪೇರಿ ಮಾಡೋದು, ಇವಾಗ ಆಗಲೇ 2 ಸತಿ ರಿಪೇರಿ ಮಾಡಿಸಿದ್ದೀವಿ ಹೋಗಿ. ಹಾಗಾಗಿ ಸೊ ಬಾಯ್, ಆಮೇಲೆ ಸಿಗ್ತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ನಾನು ರೀಲ್ಸ್ ಮಾಡ್ತಿದ್ದೆ. ಸೊ ಸ್ಯಾರಿ ಹಾಕ್ಕೊಂಡಿದ್ದೀನಿ ಇವತ್ತು. ಸ್ಯಾರಿ ಹಾಕ್ಕೊಂಡು ರೀಲ್ಸ್ ಮಾಡ್ತಾಯಿದ್ದೆ. ಸೊ ಇವಾಗ ನನ್ನ ಮಗಳು ಬಂದು ಊರಿಗೆ ಹೋಗ್ತಾ ಇದ್ದಾಳೆ ಅವ್ರ ಅಜ್ಜಿ ಜೊತೆ. ಹಾಗಾಗಿ ಅವಳಿಗೆ ಸ್ವಲ್ಪ ಬಟ್ಟೆಗಳನ್ನ ಪ್ಯಾಕ್ ಮಾಡಿಕೊಡ್ಬೇಕು. ನಾನು ನಮ್ಮ ಯಜಮಾನ್ರು ಯಾರೂ ಹೋಗ್ತಾಯಿಲ್ಲ. ಅವಳು ಮತ್ತು ನಮ್ಮ ಅತ್ತೆ ಜೊತೆ ಹೋಗ್ತಾ ಇದ್ದಾಳೆ ಊರಿಗೆ. ಹಾಗಾಗಿ ಅವಳಿಗೆ ಸ್ವಲ್ಪ ಬಟ್ಟೆ ಪ್ಯಾಕ್ ಮಾಡಿಕೊಡ್ಬೇಕು, ಹಾಗಾಗಿ ರೆಡಿ ಮಾಡಬೇಕು. ನಾನು ಒಂದೆರಡು ಟ್ರೆಂಡಿಂಗ್ ರೀಲ್ಸ್ ಇತ್ತಲ್ಲ, ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಹೋಗಿ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. ಯೂಟ್ಯೂಬಲ್ಲಿ ID ಇದೆ ನಂದು. ಯಾರು ವೀಡಿಯೋ ನೋಡ್ತಾ ಇದ್ದೀರಾ ಅವ್ರು ಹೋಗಿ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ, ಅಲ್ಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಯೂಟ್ಯೂಬ್ ಶಾರ್ಟ್ಸಲ್ಲೂ ಹಾಕ್ತೀನಿ. ಶಾರ್ಟ್ಸಲ್ಲಿ ನೋಡಿರೋರು ಅವರು ಬಂದು ಯೂಟ್ಯೂಬ್ ಬ್ಲಾಗಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. ಸೊ ರೀಲ್ಸ್ ಮಾಡಾಕಿದ್ದೀನಿ. ಸೊ ಸಿಕ್ಕಾಪಟ್ಟೆ ಶೆಕೆ ನೋಡಿ, ರೀಲ್ಸಲ್ಲಿ ಚೆನ್ನಾಗಿ ಕಾಣಬೇಕು ನೋಡಿ. ಇಷ್ಟೆಲ್ಲ ಮೇಕಪ್ ಮಾಡಿಕೊಂಡು, ಮೇಕಪ್ಪನ್ನು ನಾನು ಏನು ಜಾಸ್ತಿ ಮಾಡಲ್ಲ, ಲಿಪ್ಸ್ಟಿಕ್ ಒಂದು ಹಚ್ತೀನಿ, ಇನ್ನೇನು ಹಚ್ಚಲ್ಲ ನನ್ನ ಮುಖಕ್ಕೆ. ಸ್ಯಾರಿ ಹಾಕ್ಕೊಂಡಿದ್ದೀನಲ್ಲ, ತುಂಬ ಸ್ವೆಟ್ ಆಗ್ತಾಯಿದೆ. ಆ್ಯಕ್ಚುಲಿ ಇದ್ರ ಬ್ಲೌಸ್ ಬಂದು ಬ್ಲ್ಯಾಕ್ ಕಲರು, ಅದು ಆಗೋದಿಲ್ಲ. ಹಾಗಾಗಿ ವೆಲ್ವೆಟ್ ಬ್ಲೌಸ್ ಇತ್ತಲ್ಲ ನನ್ನ ಹತ್ರ, ಅದನ್ನೇ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಈ ಸ್ಯಾರಿ. ಯಾವಾಗ ತೊಗೊಂಡಿದ್ದು, 1,000ನೋ 1,500ನೋ ಎಷ್ಟು, ಆಫ್ ನೆಟ್ಟೆಡ್ ಬರ್ತಿತ್ತು ನೋಡಿ ಆವಾಗ ಬ್ಲ್ಯಾಕ್ ಕಲರ್ದು, ಆವಾಗ ತೊಗೊಂಡಿದ್ದು. ಆ್ಯಕ್ಚುಲಿ ಬ್ಲ್ಯಾಕ್ ಕಲರ್ದೇ ವೆಲ್ವೆಟ್ ಬ್ಲೌಸ್ ತೊಗೊಂಡು ಹೊಲಿಬೇಕು, ಬಟ್ ಟೈಮ್ ಇಲ್ಲ, ಹಾಗಾಗಿ ಇರೋದನ್ನೇ ಮ್ಯಾನೇಜ್ ಮಾಡಿ ರೀಲ್ ಮಾಡಿದ್ದೀನಿ. ನೋಡಿ, ಇವಳು ಆಧಾರ್ ಕಾರ್ಡ್ ತೊಗೊಂಡು ರೆಡಿ ಆಗ್ತಾ ಇದ್ದಾಳೆ. ಇವಾಗೆಲ್ಲ ಮಹಿಳೆಯರಿಗೆ ಉಚಿತ ಪ್ರಯಾಣ ಅಲ್ವಾ, ಹಾಗಾಗಿ ಆಧಾರ್ ಕಾರ್ಡ್ ತೋರಿಸ್ಬೇಕು. ಇವಳಿಗೆ ಇವಾಗ 10 ಇಯರ್ ಆಗಿರೋದ್ರಿಂದ ಟಿಕೆಟ್ ತೊಗೋಬೇಕಾಗತ್ತೆ. ಹಾಗಾಗಿ ಅದನ್ನೆಲ್ಲ ಪ್ಯಾಕ್ ಮಾಡಬೇಕು. ಏನೇನು ಪ್ಯಾಕ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಊರಿಗೆ ಹೋಗೋದ್ರಿಂದ ಯಾವುದು ಲೈಟ್ ಕಲರ್ಸ್ ಬಟ್ಟೆ, ಟೀ ಶರ್ಟ್, ಲೆಗ್ಗಿನ್ಸ್ ಯಾವುದು ಕೊಡಲ್ಲ, ಗಲೀಜಾಗ್ಬಿಡುತ್ತೆ. ಡಾರ್ಕ್ ಕಲರ್ ಆದರೆ ಮೇಂಟೆನೆನ್ಸ್ ಸುಲಭ, ಹಾಗಾಗಿ ಡಾರ್ಕ್ ಕಲರ್ಸ್ನೇ ಪ್ಯಾಕ್ ಮಾಡ್ತೀನಿ. ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಇನ್ನೂ ಓಟ್ ಹಾಕಿಲ್ಲ ನಾನು, ಹೋಗಿ ಓಟ್ ಹಾಕ್ಬೇಕಿನ್ನ. ನನ್ನ ಮಗ ಮಲಗಿದ್ದಾನೆ, ಅವ್ನು ಎದ್ದ ತಕ್ಷಣ ಹೋಗಿ ಓಟ್ ಹಾಕ್ಬೇಕು. ಈ ಥರ ಸ್ಟಡ್ ಹಾಕ್ಕೊಂಡಿದ್ದೀನಿ. ಇರು, ಮಾತಾಡ್ತಾ ಇದ್ದೀನಿ ತಾನೆ, ಇರು. ಈ ಥರ ಸ್ಟಡ್ ಹಾಕ್ಕೊಂಡಿದ್ದೀನಿ. ನಂಗೆ ತುಂಬ ಇಷ್ಟ ಈ ಥರ ಸ್ಟಡ್ಗಳು ದೊಡ್ಡ ದೊಡ್ಡದು, ಹಾಗಾಗಿ ರೆಡಿ ಆಗ್ತಾಯಿದ್ದೀನಿ. ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ.
ಸೊ ಟಿವಿನ ರಿಪೇರಿ ಮಾಡೋಕ್ಕೆ ತಂದು ಕೊಡಿ ಅಂತ ಫೋನ್ ಮಾಡಿದ್ರು ಅವರು. ಹಾಗಾಗಿ ನಮ್ಮ ಮನೆಯವರೆಲ್ಲ ಟಿವಿನ ಪ್ಲಗ್ಗೆಲ್ಲ ತೆಗೆದು ರೆಡಿ ಮಾಡ್ತಾಯಿದ್ದಾರೆ. ಅವ್ರಿಗೆ ಫೋನ್ ಮಾಡಿಬಿಟ್ಟು ಶಾಪ್ ಹತ್ರ ಹೋಗಬೇಕು, ಅವ್ರಿಗೆ ಕೊಟ್ಟರೆ ಅವ್ರು ಹೇಳ್ತಾರೆ. ಸೊ ಹಾಗಾಗಿ ಇನ್ನೂ ಫೋನ್ ಮಾಡಿಲ್ಲ ಅವರು, ವೆಯ್ಟ್ ಮಾಡ್ತಾಯಿದ್ದಾರೆ. ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ಬನ್ನಿ, ನಾವು ಹೊರಗಡೆ ಇದ್ದೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ವೆಯ್ಟ್ ಮಾಡಿಕೊಂಡು ತೊಗೊಂಡೋಗಿ ಕೊಡಬೇಕು. ತೊಗೊಂಡೋಗಿ ಕೊಟ್ಟ ಮೇಲೆ ಗೊತ್ತಾಗೋದು ಅವರು ಏನು ಹೋಗಿದೆ, ಏನು ಪ್ರಾಬ್ಲಮ್ ಆಗಿದೆ ಅಂತ ನೋಡಿಬಿಟ್ಟು ಆಮೇಲೆ ಎಷ್ಟಾಗುತ್ತೆ ರಿಪೇರಿಗೆ ಅಂತ ರೇಟ್ ಹೇಳ್ತಾರೆ. ಸೊ ಅಲ್ಲಿವರೆಗೂ ಅವ್ರಿಗೂ ಏನೂ ಕ್ಲಾರಿಟಿ ಇರಲ್ಲ, ಅವರು ಕ್ಲೀನಾಗಿ ಚೆಕ್ ಮಾಡಿದ್ಮೇಲೆ ಹೇಳೋಕ್ಕಾಗೋದು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದಾರೆ. ಎಲ್ಲನೂ ಅನ್ಪ್ಲಗ್ ಮಾಡಿ ರಿಮೂವ್ ಮಾಡಿ ರೆಡಿ ಮಾಡ್ಕೊಂಡಿದ್ದಾರೆ.
ಬಾಯ್.
ಇನ್ನು 3 ದಿನ ಸಿಗಲ್ಲ ನಿಮ್ಗಳಿಗೆ ನಾನು.
ಬೈ ಫ್ರೆಂಡ್ಸ್, ಇನ್ನು 3 ದಿನ ಸಿಗಲ್ಲ ನಿಮಗೆ. ಏನಾದರೂ ಭಾನುವಾರ ನಾನು ಸಿಗೋದು ನಿಮಗೆಲ್ಲ. 29, 28 ಅಮ್ಮ ಭಾನುವಾರ.
ಸಂಡೇ 28. ಸೊ ಫ್ರೆಂಡ್ಸ್, ಇವಾಗ ಓಟ್ ಹಾಕೋಕ್ಕೆ ರೆಡಿಯಾಗಿದ್ದೀನಿ. ಒಂದು ಸಿಂಪಲಾಗಿರೋ ಕುರ್ತಿ ಹಾಕ್ಕೊಂಡಿದ್ದೀನಿ, ಟಾಪು, ಲೈಟೇ ಇಲ್ಲ. ಸೊ ರೆಡಿಯಾಗಿದ್ದೀನಿ, ಇವಾಗ ಹೊರಡ್ತಾ ಇದ್ದೀನಿ. ಈಗ ಓಟ್ ಹಾಕ್ಬಿಟ್ಟು ಹಂಗೇನೆ ಮಾಲ್ಗೆ ಹೋಗೋಣ ಅಂತಿದ್ದೀನಿ. ಇವತ್ತು ಮಂತ್ರಿ Mallಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಹಂಗೆ ತಿರ್ಗಾಡ್ಕೊಂಡು ಬರೋಣ ಅಂತ. ತುಂಬ ದಿವಸ ಆಗಿತ್ತು, ಎಲ್ಲೂ ಹೋಗಿರಲಿಲ್ಲ. ಇವಾಗ ನನ್ನ ಮಗಳು ಬೇರೆ ಇಲ್ವಲ್ಲ, ಹಾಗಾಗಿ ತಿರ್ಗಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ಹೋಗಿ ಬರೋಣ. ಸ್ಟಿಕ್ಕರ್ ಸೈಡ್ ಅವೆಲ್ಲ ಶೆಕೆ ಆಗ್ತಾ ಇದೆ. ಇನ್ನು ನಾನು ಅಲ್ಲೆಲ್ಲ ಹೋಗಿ ಬರೋಷ್ಟ್ರಲ್ಲಿ ಇನ್ಯಾವ ಅವತಾರ ಆಗಿರ್ತೀನೋ ನೋಡಬೇಕು.
ಸೊ ನಮ್ಗೆ ಓಟ್ ಬಂದಿದ್ದು ನನ್ನ ಮಗಳು ಸ್ಕೂಲಲ್ಲೇ ಯಾವಾಗ್ಲೂ ವೋಟ್ ಮಾಡೋದು ನಾವು. ನಮ್ಮ ಮನೆಗೆ ನಿಯರೆಸ್ಟ್ ಅದೇ ಸ್ಕೂಲ್ ಇರೋದು. ಸೊ ಆಗಾಗ ಅಲ್ಲೇ ಹೋಗಿ ವೋಟ್ ಮಾಡೋದು ಅವಾಗಿಂದನೂ. ನನ್ನ ಮಗಳು ಸ್ಕೂಲ್ ಹತ್ರ ಹೋಗಿದ್ವಿ. ಸೊ ವೋಟಿಂಗ್ ಲಿಸ್ಟೆಲ್ಲ ಮನೆ ಹತ್ರನೇ ಕೊಟ್ಟಿದ್ರು ನಮಗೆ. ಹಾಗಾಗಿ ಬೇಗ ಹೋದ್ವಿ, ವೋಟ್ ಹಾಕ್ಬಿಟ್ಟು ಬಂದ್ವಿ. ಅಷ್ಟೊಂದೇನು ರಿಸ್ಕ್ ಆಗಲಿಲ್ಲ. ಸೊ ಈ ನನ್ನ ಮಗ ನೋಡಿ, ಅವನು ವೋಟ್ ಹಾಕಿದ್ದಾನೆ. ಅದೊಂಚೂರು ಫೋಟೋ ಹೊಡ್ಕೊಳ್ತೀನಿ ಬಿಡೋ ಅಂದ್ರೂ ಬಿಡೋದಿಲ್ಲ, ಕೈನ ಎತ್ಬಿಡ್ತಾನೆ. ಅದೇನೋ ಅವನಿಗೊಂಥರ ಅನ್ಕಂಫರ್ಟಬಲ್ ಅನಿಸುತ್ತೆ. ಕೈ ಹಿಡ್ಕೊಳ್ಳೋ ಅಂದರೆ ಹಿಡ್ಕೊಳ್ಳಲ್ಲ, ಕಿತ್ತಾಕ್ಬಿಡ್ತಾನೆ, ಆ ಥರ ಮಾಡ್ತಾನೆ. ಸೊ ಆಲ್ಮೋಸ್ಟ್ ಮಕ್ಕಳೆಲ್ಲ ಕರ್ಕೊಂಡೋಗಿರ್ತಾರಲ್ಲ, ಅವರು ನಮಗೂ ಹಾಕಿ ಅಂತ ಹಾಕಿಸ್ಕೊಳ್ತಾರೆ. ಜಸ್ಟ್ ಫಾರ್ ಫನ್ಗೋಸ್ಕರ ಹಾಕೋದಷ್ಟೇ, ಅವ್ರಿಗೇನು ವೋಟ್ ಮಾಡಿರಲ್ಲ ಮಕ್ಕಳು, ದೊಡ್ಡವ್ರು ಮಾತ್ರ ಮಾಡಿರ್ತೀವಿ. ಸೊ ಕೆಲವರು 10 ವರ್ಷದ ಹುಡುಗಿನೂ ಹೋಗಿ ಹಾಕಿಸ್ಕೊಂಡಿತ್ತು. ಅದಕ್ಕೆ ನಾನು ಏನು ಚಿಕ್ಕ ಮಕ್ಕಳೆಲ್ಲ ವೋಟ್ ಮಾಡೋ ಥರ ಇದೆಯಾ, ಯಾಕೆ ಆ ಹುಡುಗಿಗೆ ಹಾಕಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಆವಾಗ ಅವರು ಅಂದರು, ಇಲ್ಲ, ಮಕ್ಳಿಗೆ ಆಸೆ ಆಗುತ್ತಲ್ವ, ಅದಕ್ಕೆ ಹಾಕಿಸ್ಕೊಳ್ತಾರೆ ಅಷ್ಟೇ ಕೈಗೆ, ಅವ್ರೇನು ವೋಟ್ ಮಾಡಲ್ಲ ಅಂತ ಹೇಳ್ತಾಯಿದ್ರು. ನಾನು ಕನ್ಫ್ಯೂಸ್ ಆಗಿಬಿಟ್ಟಿದ್ದೆ, 10 ವರ್ಷ ಆಗಿರೋ ಹುಡುಗಿ ಹೋಗಿದೆ ಅಂದರೆ ಆ ಹುಡುಗಿ ವೋಟ್ ಮಾಡ್ತೈತಾ ಅಂತ. ಹಾಗೆ ಇಲ್ಲಿ ಒಬ್ಬರು ಆಂಟಿ ಅವ್ರಿಗೆ ವೋಟಿಂಗ್ ಲಿಸ್ಟ್ ಬಂದಿದೆ, ಮತ್ತೆ ಹೋಗಿ ಬರ್ಸ್ಕೊಂಬರ್ಬೇಕಾ ಚೀಟಿನ ಅಂತ ಕೇಳ್ತಾಯಿದ್ರು. ನಮ್ಮ ಮನೆಯವ್ರು ಇನ್ಫಾರ್ಮೇಷನ್ ಕೊಡ್ತಾಯಿದ್ರು, ಏನು ಬೇಡ, ಅದರಲ್ಲೇ ಎಲ್ಲ ಬೂತ್ ನಂಬರೆಲ್ಲ ಇದೆ, ಆ ರೂಮ್ಗೆ ಹೋಗಿ ಹಾಕ್ಬಿಟ್ಟು ಬನ್ನಿ ಸಾಕು, ಇನ್ನೇನು ಬರ್ಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ ಅಂತ. ಅದೇನಾದ್ರು ನಮಗೆ ಚೀಟಿ ಸಿಕ್ಕಿಲ್ಲ ಅಂದರೆ ಅಲ್ಲಿ ಹೋಗ್ಬಿಟ್ಟು ನಮ್ಮದು ವೋಟರ್ ID ತೋರಿಸ್ಬಿಟ್ಟು ಸ್ಲಿಪ್ ಬರ್ಸ್ಕೋಬೇಕು, ನಮ್ಮದು ಯಾವ ರೂಮಲ್ಲಿ ಹೋಗಿ ವೋಟ್ ಮಾಡಬೇಕು ಅಂತ. ಹಾಗಾಗಿ ಸೊ ನೋಡಿ, ಸ್ಕೂಲಲ್ಲಿ ಎಲ್ಲ ಹೇಗೆ ಎಲ್ಲ ಫುಲ್ ಸೆಕ್ಯೂರಿಟಿಯಲ್ಲಿ ಕೂತಿದ್ದಾರೆ ಅಂತ. ನಮ್ಮ ಮನೆಯವರು ವೋಟ್ ಹಾಕ್ಬಿಟ್ಟು ಬಂದರು, ನಾನು ವೋಟ್ ಹಾಕಿ ಬಂದೆ ಫಸ್ಟೇ ಆ ರೂಮಲ್ಲೇ. ಅವ್ರು ಹಿಂದ್ಗಡೆ ರೂಮಿಗೆ ಹೋಗಿದ್ರು. ಒಬ್ಬೊಬ್ರಿಗೆ ಒಂದೊಂದು ರೂಮ್ ಇರುತ್ತೆ, ನಂಬರ್ಗಳು ಕೊಟ್ಟಿರ್ತಾರಲ್ವ, ಅದನ್ನು ನೋಡಿಕೊಂಡು ಹೋಗಿ ಆ ರೂಮಲ್ಲಿ ವೋಟ್ ಹಾಕಬೇಕು. ಸೊ ವೋಟ್ ಮಾಡಿಬಿಟ್ಟು ಬಂದು ಕೂತಿದ್ದೀನಿ. ಸ್ವಲ್ಪ ವೀಡಿಯೋ ಹಿಂದೆ ಮುಂದೆ ಹೋಗಿದೆ ಅಷ್ಟೇ. ಫೈನಲಿ ಎಲ್ಲ ವೋಟ್ ಮಾಡಿಬಿಟ್ಟು ಹಾಗೆ ಮಾತಾಡಿಕೊಂಡು ನಡ್ಕೊಂಡು ಹೋಗ್ತಾಯಿದ್ದೀವಿ, ವೀಡಿಯೋ ಮಾಡಿಕೊಂಡು. ಸೊ ನಮ್ಮ ಮಗಳು ಸ್ಕೂಲಾಗಿರೋದ್ರಿಂದ ಸ್ವಲ್ಪ ಅಲ್ಲಿ ಕೆಲಸ ಮಾಡೋರೆಲ್ಲ ಪರಿಚಯ ಇರೋದಕ್ಕೆ ಮಾತಾಡಿಸ್ತಾ ಇರ್ತಾರೆ. ನಮ್ಮ ಮನೆಯವರು ಕೂತ್ಕೊಂಡು ನಮ್ಮ ಮನೆಯವರು ಅವ್ರ ಜೊತೆ ಮಾತಾಡ್ತಾ ಇರ್ತಾರೆ. ರೆಸ್ಪಾನ್ಸ್ ಮಾಡಬೇಕಲ್ವ ಯಾರೇ ಮಾತಾಡ್ಸಿದ್ರು, ಹಾಗಾಗಿ ಮಾತಾಡ್ತಾರೆ ನಮ್ಮ ಮನೆಯವರು. ಹಾಗಾಗಿ ಸ್ವಲ್ಪ ಅವ್ರು ನಿಧಾನಕ್ಕೆ ಹಿಂದೆ ಬರ್ತಾ ಇದ್ದಾರೆ, ನಾನು ಮುಂದೆಗಡೆ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಎಲ್ಲ ಆಯ್ತಲ್ಲ ಓಟೆಲ್ಲ ಮಾಡಿ ಅಂತ. ನೀವೆಲ್ಲ ಯಾರಿಗೆ ಮತ ಹಾಕಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ನಾನು ಕೇಳಲ್ಲ, ಅದು ತುಂಬ ಸೀಕ್ರೆಟ್. ಅವ್ರವ್ರ ಒಪಿನಿಯನು ಅವ್ರವ್ರ ಇಷ್ಟ, ಯಾರೂ ಹೇಳ್ಕೊಬಾರ್ದು, ನಾನು ಹೇಳ್ಕೊಳ್ಳಲ್ಲ ನಾವು ಯಾರಿಗೆ ಮಾಡಿದ್ದೀವಿ ಅಂತ. ಸ್ವಲ್ಪ ಸಸ್ಪೆನ್ಸ್ ಮೇಂಟೈನ್ ಮಾಡಬೇಕು ಕೆಲವರು. ಹಾಗಾಗಿ ಜಾಸ್ತಿ ಯಾವುದನ್ನು ನಮ್ಮ ಮತವನ್ನು ನಾವು ಯಾರಿಗೆ ಹಾಕಿದ್ದೀವಿ ಅಂತ ಹೇಳ್ಕೊಬಾರ್ದು, ಅದು ತಪ್ಪಾಗತ್ತೆ. ಹಾಗಾಗಿ ಹೇಳೋದು ಇಲ್ಲ, ಕೇಳೋದು ಇಲ್ಲ ಯಾರೂ. ಸೊ ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಬರ್ತಾನೆ ಇರೋದು. ನನ್ನ ಮಗ ಸಖತ್ ತೀಟೆ ಅಂದರೆ ತೀಟೆ. ಆಮೇಲೆ ಪಾಪ ಅಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ಅವನನ್ನು ನೋಡಿದವರೆಲ್ಲ ಮಾತಾಡ್ಸೋದಕ್ಕೆ. ಇವನಿಗೆ ಸಖತ್ತು ಕೊಬ್ಬು, ಯಾರ ಹತ್ರನೂ ಮಾತಾಡಲ್ಲ, ಯಾರಿಗೂ ರೆಸ್ಪಾನ್ಸ್ ಮಾಡಲ್ಲ, ಟಾಟಾನೂ ಮಾಡಲ್ಲ, ಏನೂ ಮಾಡಲ್ಲ. ಪಾಪ ಅವನು ನೋಡಿದ್ರೆ ಇಷ್ಟಪಡ್ತಾರೆ ಎಲ್ಲರೂ. ಮಕ್ಕಳೇ ಹಾಗೆ ಎತ್ಕೋತೀವಿ ಅನ್ನೋರ ಹತ್ರ ಹೋಗೋದು ಇಲ್ಲ, ಮಾತಾಡೋದು ಇಲ್ಲ, ಆ ಥರ ವಿಚಿತ್ರ. ಸೊ ನೋಡ್ತಾ ಇದ್ದೀರಲ್ಲ, ನಮ್ಮ ಮನೆಯವ್ರು ಮಾತಾಡ್ತಾ ಇದ್ದಾರೆ ಎಲ್ಲರ ಜೊತೆಲೂ ನಿಂತ್ಕೊಂಡು. ಹಾಗಾಗಿ ನಾನು ಮುಂದೆಗಡೆ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೂ ಕೆಲವರು ಏಂತಕ್ಕೆ ಇವ್ರು ಈ ಥರ ಫೋನ್ ಹಿಡ್ಕೊಂಡು ವ್ಲಾಗ್ ಮಾಡ್ತವ್ರೆ ಅಂತ ನೋಡ್ತಾರೆ. ಸೊ ಫೈನಲಿ ಎಲ್ಲ ಮುಗೀತು. ಸ್ಕೂಲ್ ಹತ್ರ ಎಲ್ಲ ವೋಟ್ ಮಾಡಾದಮೇಲೆ ನಾವು ನ್ಯಾಷನಲ್ ಕಾಲೇಜ್ ಹತ್ರ ಗಾಡಿ ಹಾಕ್ಬಿಟ್ಟು ಹೋಗೋಣ ಅಂತ ಬೈಕಲ್ಲಿ ಹಾಗೆ ಹೋಗ್ತಿದ್ದೀವಿ, ಟೂ ವೀಲರಲ್ಲಿ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಮೆಟ್ರೋದಲ್ಲಿ ಹೋಗೋದು ತುಂಬ ಈಸಿ ಮತ್ತು ಕಂಫರ್ಟಬಲ್ಲು. ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಡೈರೆಕ್ಟಾಗಿ ಮಂತ್ರಿ ಮಾಲ್ಗೆ ಹೋಗುತ್ತೆ ಅದು. ಎಲ್ಲೂ ಇಳಿಯಂಗೂ ಇಲ್ಲ, ಹತ್ತಂಗೂ ಇಲ್ಲ, ಬೇರೆ ಟ್ರೈನ್ ಬದಲಾಯಿಸಂಗೂ ಇಲ್ಲ. ಹಾಗಾಗಿ ಟೂ ವೀಲರಲ್ಲಿ ಹೋಗಲ್ಲ. ಮೆಟ್ರೋ ಇರುವಾಗ ಟೂ ವೀಲರಲ್ಲಿ ಹೋಗಬಾರ್ದು. ಆರಾಮಂದರೆ ಮೆಟ್ರೋನೇ. ಸುಮ್ಮನೆ ಎನರ್ಜಿನೂ ಹಾಳು, ಮತ್ತು ಸುಮ್ಮನೆ ಈ ಬಿಸಿಲಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗೋದಂದರೆ ಹೆವಿ ಕಷ್ಟ. ನಾವು ಮೆಟ್ರೋ ಇರೋದ್ರಿಂದ ಹೋಗ್ತಾ ಇದ್ದೀವಿ. ಅದು ಮಲ್ಲೇಶ್ವರಮಲ್ಲಿರೋದು ಮಂತ್ರಿ ಮಾಲ್ ಅಲ್ವಾ, ಹಾಗಾಗಿ ಗೊತ್ತಿಲ್ಲದೆ ಇರೋರಿಗೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಮಂತ್ರಿ ಮಾಲ್ ಇರೋದು ಮಲ್ಲೇಶ್ವರಮಲ್ಲಿ. ಸೊ ಅಷ್ಟು ದೂರ ಎಲ್ಲ ನಾವು ಟೂ ವೀಲರಲ್ಲಿ ಟ್ರಾವೆಲ್ ಮಾಡೋದು ಹೆವಿ ಕಷ್ಟ. ಹಾಗಾಗಿ ನಾವು ಟೂ ವೀಲರಲ್ಲಿ ನ್ಯಾಷನಲ್ ಕಾಲೇಜ್ ಹತ್ರ ಹಾಕ್ಬಿಟ್ಟು ಅಲ್ಲಿಂದ ಮೆಟ್ರೋನ ಹತ್ಕೊಂಡು ಹೋಗ್ತೀವಿ. ಸೊ ಅದೇ ಬೆಸ್ಟು, ಕಂಫರ್ಟಬಲು. ಅದರಲ್ಲೂ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋಕ್ಕೆ ಬೆಸ್ಟ್ ಅಂತಲೇ ಹೇಳ್ಬೋದು. ಏನೋ ಒಂದು ಕಾಲು ಗಂಟೆಯಲ್ಲೆಲ್ಲ ಕರ್ಕೊಂಡೋಗಿ ಬಿಟ್ಬಿಡ್ತಾರೆ, ಕಾಲು ಗಂಟೆ 10 ನಿಮಿಷದಲ್ಲೆಲ್ಲ. ಹಾಗಾಗಿ ಮೆಟ್ರೋಗೆ ಬಂದಿದ್ದೀವಿ. ಇವಾಗ ತೊಗೊಂಡಿದ್ದೀವಿ, ಏನಂತಾರೆ ಅದಕ್ಕೆ, ಕಾಯಿನ್, ಅದು ದುಡ್ಡು ಕೊಟ್ಟು ತೊಗೊಂಡಿದ್ದೀವಿ. 36 ರೂಪಾಯಿ ಏನೋ ಇಬ್ಬರಿಂದ ತೊಗೊಂಡಿದ್ವಿ. ಹೋಗ್ತಾ ಬರ್ತಾ 36 ರೂಪಾಯಿನೇ, ಅಂದರೆ ಒಂದು ಸೈಡ್ 36 ರೂಪಾಯಿ ಆಗುತ್ತೆ ಇಬ್ಬರಿಂದ. ಆ ಕಡೆಯಿಂದ 36 ರೂಪಾಯಿ ಕೊಟ್ಟಿದ್ದೆ ನಾನು. ಸೊ ಹಾಗಾಗಿ ವ್ಲಾಗ್ ಮಾಡ್ಕೊಂಡು ಹಂಗೆ ಹೋಗ್ತಾಯಿದ್ದೀನಿ. ಹಾಗೂ ನಮ್ಮ ಮನೆಯವ್ರಿಗೆ ಹಿಂದ್ಗಡೆಯಿಂದ ವ್ಲಾಗ್ ಮಾಡಿ ಇದು ಶಾರ್ಟ್ಸು ರೀಲ್ಸ್ಗೆ ಹಾಕೋಣ ಅಂತ ನಾನಂದರೆ, ನಂದು ಇದು ರಬ್ಬರ್ ಪ್ರಿಂಟೆಡ್ ಅಲ್ವಾ ಇದು ಡ್ರೆಸ್ಸು, ಅದು ಏನಾಗ್ಬಿಟ್ಟಿದೆ, ಒಂಚೂರು ಕಚ್ಕೊಂಡಂಗೆ ಆಗ್ಬಿಟ್ಟಿದೆ ಡ್ರೆಸ್ಸು, ನೋಡಿಕೊಂಡೇ ಇಲ್ಲ. ಹಾಗೆ ವ್ಲಾಗ್ ಮಾಡಿ ಹಾಗೆ ರೀಲ್ಸ್ಗೆ ಇದು ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ ಮೆಟ್ರೋಗೋಸ್ಕರ ಕೂತ್ಕೊಂಡು. ನಾನು ಜಾಸ್ತಿ ಎಲೆಕ್ಷನ್ ಬೂತ್ ಹತ್ರ ಆಗಲಿ ಮತ್ತು ಅಲ್ಲಿ ಎಲೆಕ್ಷನ್ ಕೌಂಟ್ರ್ ಹತ್ರ ಎಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸುಮ್ಮನೆ ಬರೀ ಹೊರಗಡೆ ಬಂದು ಮಾತ್ರ ಮಾಡಿದ್ದು. ಒಳಗಡೆ ಎಲ್ಲ ಮೊಬೈಲು ಕೊಡಲ್ಲ, ವೀಡಿಯೋ ಮಾಡೋಂಗೂ ಇಲ್ಲ. ಆಮೇಲೆ ಕೆಲವೊಂದೆಲ್ಲ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ನಮಗೆ ಗೊತ್ತಿರಲ್ಲ. ಆಮೇಲೆ ಮಾಡಿಬಿಟ್ಟು ಯಾಕೆ ಪ್ರಾಬ್ಲಮ್ ಅಂತ ನಾನು ಕೆಲವೊಂದೆಲ್ಲ ಡೀಪಾಗಿ ವೀಡಿಯೋ ಮಾಡೋಕ್ಕೆ ಹೋಗಲ್ಲ. ಸುಮ್ಮನೆ ಮೇಲ್ಮೇಲೆ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಹೋಗ್ತೀನಿ ಅಷ್ಟೇ. ಸೊ ಮೆಟ್ರೋಗೆ ಬಂದ್ವಿ, ಮೆಟ್ರೋಯಿಂದ ಇಳಿದ್ವಿ. ಇವಾಗ ಬಂದು ಮಂತ್ರಿ ಮಾಲ್ಗೆ ಒಳಗೆ ಹೋಗೋಣ ಬನ್ನಿ. ಟ್ರೈನು ಹೊರಡ್ತು. ಇವಾಗ ಆರಾಮಾಗಿ ನಡ್ಕೊಂಡು ಮಂತ್ರಿ ಮಾಲ್ ಒಳಗೆ ಬಂದ್ವಿ. ಸೊ ಚೆನ್ನಾಗಿತ್ತು. ನಾವು ಆ್ಯಕ್ಚುಲಿ ಅಲ್ಲಿ ಒಂದು ಶಾಪ್ ಇತ್ತು, ಅಂದರೆ ಹೋಮ್ ಶಾಪ್ ಅಂತ, ಏನಾದರೂ ತೊಗೋಬೋದು ಮನೆಗೆ ಬೇಕಾಗಿರೋಂತಹ ಬೆಡ್ಶೀಟು, ಡೆಕೋರೇಷನ್ ಐಟಮ್ಸು ಈ ಥರ ಎಲ್ಲ ಇತ್ತು. ಆದರೆ ಶಾಪ್ ಇಲ್ಲವೇ ಇಲ್ಲ, ಇವಾಗ ಆ್ಯಕ್ಚುಲಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಈಗ ನೋಡಿ ನಂದಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಅಲ್ಲ, ನಾವು ಬಂದು ಕರೋನಾಗ ಮುಂಚೆ ಹೋಗಿದ್ದು ಮಂತ್ರಿ ಮಾಲ್ಗೆ, ಅಲ್ಲಿಂದ ಮತ್ತೆ ಹೋಗೇ ಇಲ್ಲ ನಾವು. ಇಷ್ಟು ವರ್ಷ ಆದಮೇಲೆ ಅಲ್ಲಿ ಏನೇನು ಚೇಂಜಸ್ ಆಗಿದೆ ಅಂತ ನಮ್ಗೆ ಏನು ಗೊತ್ತಿರುತ್ತಲ್ವ. ರೆಗ್ಯುಲರಾಗಿ ಹೋಗೋರ್ಗಾದರೆ ಗೊತ್ತಿರುತ್ತೆ. ನಾವು ತುಂಬಾ ಲಾಂಗ್ ಗ್ಯಾಪ್ ಆಯಿತು, ಹೋಗೇ ಇರಲಿಲ್ಲ ಬಿಡಿ. ಪಾಪು ಪ್ರೆಗ್ನೆಂಟ್ ಆದೆ, ಮತ್ತು ಡೆಲಿವರಿ ಆಯಿತು, ಅವ್ನು ದೊಡ್ಡವನು ಮಾಡಿಕೊಂಡು 2-3 ವರ್ಷನೇ ಆಗೋಯ್ತು. ಸೊ ಅಲ್ಲಿ ಏನಾದ್ರು ತಿನ್ನೋಣ ಅಂದ್ಬಿಟ್ಟು ಅಲ್ಲೊಂದು ಪಿಜ್ಜಾ ಆರ್ಡ್ರ್ ಮಾಡಿದ್ದೆ. ಅಂದರೆ ಪಿಜ್ಜಾ ಹಟ್ಗೆ ಹೋಗಲಿಲ್ಲ, ಅದಕ್ಕೆ ಹೋಗಿದ್ರೇ ಬೆಸ್ಟ್ ಇತ್ತು ಅನಿಸ್ತು ನನಗೆ. ಈ ಥರ ಕೊಟ್ಟಿದ್ದಾರೆ ಇದನ್ನು, ಅದರಲ್ಲಿ ಬರುತ್ತಂತೆ ಮೆಸೇಜು, ಆವಾಗ ಹೋಗಿ ನಮ್ಮ ಆರ್ಡ್ರ್ ರೆಡಿ ಇರುತ್ತೆ ಅಂತ ತೊಗೊಳ್ಳೋದು. ನನಗೇನಿದು ಅಷ್ಟು ಇಷ್ಟ ಆಗಲಿಲ್ಲ. ಅದ್ರ ಬದಲು ಪಿಜ್ಜಾ ಇದಕ್ಕೆ ಹೋಗ್ಬೋದಾಗಿತ್ತು. ಇದಕ್ಕೂ 200 ರುಪೀಸ್ ಕೊಟ್ಟೆ. ಏನಿಲ್ಲ, ಒಂದು ಫ್ಯಾಂಟನು ಮತ್ತು ಒಂದು ಪಿಜ್ಜಾ ಕೊಟ್ಟಿದ್ದಾರೆ. ಡಬ್ಬ ಥರ ಇತ್ತು. ಆ ಥರ ಟ್ರೈ ಮಾಡೋಕ್ಕೆ ನೀವು ಹೋಗಬೇಡಿ, ಸುಮ್ಮನೆ ದುಡ್ಡು ಅನ್ನೆಸೆಸರಿ ವೇಸ್ಟು. ಒಂದು 50 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಪಿಜ್ಜಾ ಹಟ್ಟಲ್ಲೇ ತಿನ್ನಿ, ಅದೇ ಬೆಸ್ಟು. ನಾವು ಲಾಸ್ಟ್ ಟೈಮ್ ಬಂದು ಪಿಜ್ಜಾ ಹಟ್ಟಲ್ಲೇ ತಿಂದಿದ್ವಿ, ಜಂಬು ಜ್ಯೂಸ್ ಎಲ್ಲ ತೊಗೊಂಡು ಕುಡ್ದಿದ್ವಿ, ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿತ್ತು. ನಾವು ಅದನ್ನು ತಿಂದ ಮೇಲೆ ನಾವು ಇದನ್ನು ತಿನ್ನೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ ನಮಗೆ ಟೇಸ್ಟು.
ಹಾಗಾಗಿ ನೀವು ಯಾರಾರು ಹೋದರೆ ಈ ಥರ ತೊಗೊಂಡು ಟ್ರೈ ಮಾಡಲೇಬೇಡಿ, ಸುಮ್ಮನೆ ವೇಸ್ಟ್ ದುಡ್ಡು, ಒಂಚೂರು ಚೆನ್ನಾಗಿರಲ್ಲ. ಆರಾಮಾಗಿ ಪಿಜ್ಜಾ ಹಟ್ಟಲ್ಲೇ ತೊಗೊಂಡು ತಿನ್ನಿ, ಸೂಪರಾಗಿರುತ್ತೆ. ಅಲ್ಲೇ ಪಕ್ಕದಲ್ಲಿದೆ ಅದೂ. ನಾನು ಅಲ್ಲಿ ಹೋದರೆ ಟ್ಯಾಕ್ಸ್ ಎಲ್ಲ ಬೀಳುತ್ತೆ, ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ತಿನ್ನೋಣ ಅಂದರೆ ಒಂಚೂರು ಚೆನ್ನಾಗಿರಲಿಲ್ಲ ಮಾತ್ರ, ಹೋಪ್ಲೆಸ್ ಆಗಿತ್ತು. ದುಡ್ಡು ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಇನ್ನೇನು ಮಾಡೋದು, ದುಡ್ಡು ಕೊಟ್ಟಿದ್ದೀವಿ ಅಂದ್ಬಿಟ್ಟು ತಿಂದ್ಬಿಟ್ಟು ಬಂದ್ವಿ ಅಷ್ಟೇ.
ನಮ್ಗೆ ಅದೇ ಬೇಕಿತ್ತು. ಓಪನ್ ಮಾಡಿ ನೋಡಿ ಫ್ರೆಂಡ್ಸ್, ಒಂದು ಕೋಕ್, ಕೋಕಲ್ಲ ಫ್ಯಾಂಟ ಕೊಟ್ಟಿದ್ದಾರೆ ಕೋಕ್ ಗ್ಲಾಸಲ್ಲಿ, ಮತ್ತು ಪಿಜ್ಜಾ. ಏ ತುಂಬ ಶೆಕೆ ಆಗ್ತಾ ಇದೆ, ಫಸ್ಟು ಜ್ಯೂಸ್ ಕುಡಿತೀನಿ.
ನೀನು ಹಿಡ್ಕೊಂಡು ತಿನ್ನೋ ಹಂಗಿಂತ ಎಚ್ಚರ ಆಗಬಾರ್ದು.
ನಿಧಾನಕ್ಕೆ ತಿನ್ಸಿ, ಬಿಸಿ ಇರುತ್ತೆ. ಇವ್ರು ನೋಡೋ ರೊಟ್ಟಿ ಪಲ್ಯ ಹಚ್ಕೊಂಡಂಗೆ ಹಚ್ಕೊತಾವ್ರೆ.
ಇಲ್ಲ, ಅವನಿಗೆ ತಿನ್ನಿಸ್ಬೇಕಲ್ಲ, ಇನ್ನೇನು ಮಾಡಲಿ? ಇಲ್ಲಾಂದ್ರೆ ಗೊತ್ತಾಗಲ್ಲ ಅದು.
ಪಿಜ್ಜಾ.
ಪಿಜ್ಜಾ ತಮ್ಮ, ಪಿಜ್ಜಾ ನೋಡು ಎಷ್ಟು ಮಾಡು.
ಮೂಗೆರ್ತು.
ಇಲ್ಲಿ ಮೊದಲು ಒಂದು ಟಾಯ್ಸ್ ಅಂಗಡಿ ಇತ್ತು, ಇವಾಗ ತೆಗೆದುಬಿಟ್ಟಿದ್ದಾರೆ. ಇವಾಗ ಈ ಥರ ಗೇಮ್ಸ್ ಅದು ಮಾಡಿದ್ದಾರೆ, ಚೆನ್ನಾಗಿದೆ. ಬಟ್ ನನ್ನ ಮಗ ನೋಡಿ ಹೆಂಗೆ ಆಡ್ತಾ ಇದ್ದಾನೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ವಲ್ಪ ನರ್ವಸ್ ಆದ, ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲನೂ ಆಡ್ತಾ ಆಡ್ತಾ ನಾನು ಬರಲ್ಲ, ನಾನು ಇನ್ನೂ ಆಟ ಆಡಬೇಕು ಅಂತ ಹಠ ಮಾಡ್ತಾ ಕೂತಿದ್ದ ನನ್ನ ಮಗ. ಸೊ ನೋಡ್ತಾ ಇರ್ಬೋದು ಹೆಂಗೆ ಆಟ ಆಡ್ತಾ ಇದ್ದಾನೆ ಅಂತ. ಅವಳು ನನ್ನ ಮಗಳನ್ನ ಕರ್ಕೊಂಡೋಗಿದ್ರಂತೂ ನೀವು 2000 ರೂಪಾಯಿ ತೊಗೊಂಡೋಗಿದ್ರು ಸಾಕಾಗ್ತಾ ಇರಲಿಲ್ಲ ಅಷ್ಟು. ಅವಳು ಆಟ ಆಡೋದು ತಿನ್ನೋದೆಲ್ಲ ತುಂಬ ಕ್ರೇಜ್ ಜಾಸ್ತಿ ಅವಳು. ಇವನಿಗಿಂತ ಜಾಸ್ತಿ ಆ್ಯಕ್ಟಿವ್ ಆಗಿದ್ಲು ಅವಳು 2 ವರ್ಷಕ್ಕೇ. ಸೊ ಇನ್ನು ಸ್ವಲ್ಪ ನಿಧಾನ ಆ್ಯಕ್ಟಿವಲ್ಲಿ, ಸ್ಲೋ ಸ್ಲೋಗೆ ಇಂಪ್ರೂವ್ಮೆಂಟ್ ಆಗ್ತಾನೆ ಆ ಥರ ಇವನು. ಅವಳು ಹಾಗಲ್ಲ, ಸಖತ್ ಫಾಸ್ಟ್ ಅವಳು ನನ್ನ ಮಗಳು.
ಸೊ ತುಂಬ ಚೆನ್ನಾಗೇ ಇತ್ತು ಆಟ ಆಡೋದೆಲ್ಲ. ಎಲ್ಲನೂ ಅಟ್ರಾಕ್ಷನ್ ಮಾಡೋ ಥರನೇ ಇತ್ತು. ಹಾಗೂ ಅಲ್ಲಿ ಒಂದು ಕುದುರೆದು ಇವನು ಆಡ್ತಾ ಇದ್ದ, ಇಷ್ಟಪಟ್ಟಿದ್ದ. ಸೊ ಅದೊಂದೇ ಆಡ್ಸೋಣ ಅಂತ ಕೇಳಿದ್ವಿ. ಆ ಥರ ಇಲ್ಲ ಸರ್, ಅದು ನೀವು ಪ್ಯಾಕೇಜ್ ತೊಗೋಬೇಕು, 1800 ರೂಪಾಯಿನೋ 1100 ರೂಪಾಯಿನೋ ಏನೋ ರೀಚಾರ್ಜ್ ಥರ ಕಾರ್ಡನ್ನ ಮಾಡಿಸ್ಕೊಳ್ಳೋದು. ಅದನ್ನು ATM ಥರ ನಾವು ಸ್ವೈಪ್ ಮಾಡಿಬಿಟ್ಟು ನಮ್ಗೆ ಯಾವ ಗೇಮ್ ಬೇಕೋ ಆ ಗೇಮ್ ಆಡ್ಬೋದು, ಆ ಥರ ಅದು. ಬಟ್ ಯೂಸ್ ಮಾಡ್ಬೋದು, ಒಂದೇ ಸತಿ ಯೂಸ್ ಮಾಡಬೇಕು ಅಂತ ಏನಿಲ್ಲ ಹಂಗಂತ ಹೇಳಿದ್ರು. ಆದರೆ ಇಲ್ಲಿ ನಾವು 1800 1100 ಹೇಳ್ತಾರೆ, ಬಟ್ ನಾವು ಅದು ಒಂದು 4 ಆಟ ಆಡೋ ಅಷ್ಟರಲ್ಲೇ ಅಷ್ಟು ದುಡ್ಡು ಖಾಲಿಯಾಗಿರುತ್ತೆ. ನನ್ನ ಮಗಳು ಇದ್ದಿದ್ರೆ ಅವಳೊಂದು ಸ್ವಲ್ಪ ಆಡ್ಕೊಂಡು ಇವನೊಂದು ಸ್ವಲ್ಪ ಆಡಿಸ್ಕೊಂಡು ಕರ್ಕೊಬರ್ಬೋದು ಅಂದ್ಬಿಟ್ಟು, ಇವನೊಬ್ಬನಿಗೆ ಏಂತಕ್ಕೆ ಅಷ್ಟೊಂದು ದುಡ್ಡು ಇನ್ವೆಸ್ಟ್ ಮಾಡೋದು ಅಂದ್ಬಿಟ್ಟು ಮಾಡಲಿಲ್ಲ ನಾವು. ನೆಕ್ಸ್ಟ್ ಟೈಮ್ ಅವಳನ್ನ ಕರ್ಕೊಂಡೋದಾಗ ಅದ್ರ ತೊಗೊಂಡ್ರೆ ಇಬ್ಬರೂ ಆಟ ಆಡ್ತಾರಲ್ವ, ಆವಾಗ ಸರಿ ಹೋಗುತ್ತೆ, ಮೇಂಟೈನ್ ಆಗುತ್ತೆ. ಇಲ್ಲಿ ನೋಡಿ ಒಂದು ಹುಡುಗ ಆಡ್ತಾ ಇದ್ದ, ಅದು ಹೆಂಗೆ ಎಷ್ಟು ಚೆನ್ನಾಗಿದೆ ಫನ್ನಿಯಾಗಿ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಎದ್ದೇಳುತ್ತೆ ಅದು ಟಾಯಿ. ಅದನ್ನು ಹ್ಯಾಮರಲ್ಲಿ ಅದನ್ನು ಟಚ್ ಮಾಡಿ ಹೊಡೆದಾಕ್ತಾ ಇದ್ದಾನೆ. ಏನೋ ಒಂಥರ ಎಲ್ಲ ಥರ ಕ್ರೇಜು ಮಕ್ಕಳಿಗೆ, ಒಂದೊಂದು ಒಂದೊಂದು ಥರ. ಅಷ್ಟೇ ಕಲರ್ಫುಲ್ಲಾಗಿತ್ತು ಮಾತ್ರ, ಚೆನ್ನಾಗಿತ್ತು ಗೇಮ್ಸ್ ಎಲ್ಲ. ಸೊ ನನ್ನ ಮಗ ಬರಲ್ಲ ಅಂತಿದ್ದ ನೋಡಿ, ಹೆಂಗೆ ಎತ್ಕೊಂಡು ಹೋಗ್ತಾ ಇದ್ದೀವಿ. ಅವನು ಸಖತ್ ಹಠ ಮಾಡ್ತಾಯಿದ್ದ, ಕುದುರೆ ಗಾಡಿ ಮೇಲೆ ಕೂತ್ಕೋತೀನಿ ಅಂತ. ಹಾಗಾಗಿ ಸೊ ಹಂಗೆ ವ್ಲಾಗ್ ಮಾಡಿದ್ವಿ. ಇನ್ನೇನು ಏನೋ ತೊಗೊಳಕ್ಕೆ ಹೋದ್ವಿ, ಆ ಶಾಪ್ ಇರಲಿಲ್ಲ. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಹಂಗೆ ತಿರುಗಾಡ್ಕೊಂಡು ತಿನ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಇಲ್ಲಿ ನೋಡೋಕ್ಕೆ ಟೈಮ್ ಆಯಿತು. ಆಮೇಲೆ ಚಿಕ್ಕ ಮಕ್ಕಳನ್ನಂತೂ ಮೇಯ್ನಾಗಿ ಕರ್ಕೊಂಡೇ ಹೋಗ್ಬಾರ್ದು ರೀ, ಸಾಕಾಗಿ ಹೋಗುತ್ತೆ. ಎತ್ಕೊ ಎತ್ಕೊ ಅಂದ್ಕೊಂಡು ಎತ್ಕೊಂಡೇ ಕೈ ನೋವು ಬಂದ್ಬಿಡುತ್ತೆ. ನನ್ನ ಮಗಳಿದ್ರೆ ಅಷ್ಟೊಂದು ರಿಸ್ಕ್ ಆಗಲ್ಲ, ಯಾಕೆಂದರೆ ಅವಳು ಓಡಾಡ್ತಾಯಿದ್ರೆ, ಅವಳು ಆಟ ಆಡ್ತಾಯಿದ್ರೆ ಇವನು ಅವಳನ್ನೇ ಕಾನ್ಸಂಟ್ರೇಷನ್ ಮಾಡಿ ಆಟ ಆಡೋಕೆ ಹೋಗ್ತಾನಲ್ವ, ಆವಾಗ ಅಷ್ಟೊಂದು ರಿಸ್ಕ್ ಆಗಲ್ಲ. ಅದೇ ನಾವೇ ಯಾರೂ ಇಲ್ಲ ಇವನೊಬ್ಬನೇ ಇದ್ದಾನೆ ಅಂದರೆ ಈ ಥರ ಟಾರ್ಚರ್ ಕೊಡ್ತಾನೆ. ಹಾಗಾಗಿ ಸ್ವಲ್ಪ ಎತ್ಕೊಂಡು ಓಡಾಡಬೇಕಾಗತ್ತೆ. ಅವರು ಪಾಪ ನಮ್ಮ ಮನೆಯವ್ರು ಎತ್ಕೊಂಡು ಎತ್ಕೊಂಡು ಸಾಕಾಯಿತು. ಕೊನೆಗೆ ನಾನು ಸ್ವಲ್ಪ ಹೊತ್ತು ಎತ್ಕೊಂಡು ಓಡಾಡ್ಕೊಂಡು ಬಂದೆ. ಇನ್ನೇನು ಮಾಡೋದಲ್ವ ಅಂತ. ಕೆಲವೊಂದು ಅಂಗಡಿಗಳು ಶಾಪು ಎಲ್ಲ ಹಾಗೇ ಇದೆ, ಕೆಲವೊಂದು ಶಾಪ್ಗಳು ಮಾತ್ರ ಚೇಂಜ್ ಮಾಡಿದ್ದಾರೆ ಕರೋನಾ ಬಂದಾಗಿಂದ.
ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದ್ವಿ, ಆ ಶಾಪ್ ಯಾವುದು ಇರಲಿಲ್ಲ ನಾವು ಅಂದ್ಕೊಂಡಿದ್ದು. ಸೊ ಹಾಗಾಗಿ ಇವಾಗ ಪಿಜ್ಜಾ ಬುಕ್ ಮಾಡಿದ್ದೀನಿ, ಕಾಂಬೋದು ತಿನ್ನೋಣ ಅಂತ ಕೂತಿದ್ದೀವಿ.
ನೋಡುವ ನಾವೆಲ್ಲ ನೋಡ್ಬೇಕು.
ಮನೇಲಿ ಬೋರ್ ಆಗತ್ತೆ ಅಂತ ಇಲ್ಲಿಗೆ ಬಂದರೆ ಈ ನನ್ನ ಮಗ ಬೇರೆ ಕಾಟ ಕೊಡ್ತಾ. ಅಲ್ಲೋಡಲ್ಲಿ ನಗದ್ ನೋಡೋನು. ಉಜು ಜು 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 ಜು. ಹೆಂಗಪ್ಪ ನಗದು? ಏನದು ಇಟ್ಕೊಂಡಿರೋದು ನೀನು? ಏನು ಇಟ್ಕೊಂಡಿರೋದು ನೀನು? ಅಯ್ಯೋ ಅಯ್ಯೋ ಅಯ್ಯೋ, ಖುಷಿ ಆಗ್ಬಿಟ್ಟಿದೆ ಅವನಿಗೆ. ಚಿನ್ನಿಗೆ ಖುಷಿ ಆಗ್ಬಿಟ್ಟಿದೆ ಚಿನ್ನಿಗೆ.
ಅಯ್ಯೋ, ಒಡ್ರಗಂಟಿಗೆ ಫೋನ್ ಅನ್ಕೊಂಬಿಟ್ಟವ್ ನಾನು. ವಾಕಿ ಟಾಕಿ ಥರ ಮಾತಾಡ್ತವನೆ ಫೋನ್ ಅನ್ಕೊಂಡು.
ಲಾಲ ಕುಡಿಯಲ್ವಂತೆ.
ಬಿಲ್ಡಪ್ ಅವನು ಇವಾಗ.
ಹಾಂ.
ಲಾಲ ಕುಡಿಯಲ್ಲ ಅವನು.
ಲಾಲ ಕುಡಿಯಲ್ಲ.
ಏ, ಮಾಲಿಗೆ ಬಂದು ಹಾಲು ಕುಡಿತಾರ ರೀ? ಅವ್ನಿಗೆ ಅವಮಾನ ಆಗಲ್ವಾ? ಅವ್ನಿಗೆ ಇನ್ಸಲ್ಟ್ ಆಗಲ್ವಾ? ಮಾಲಿಗೆ ಬಂದು ಹಾಲು ಕುಡಿ ಅಂತ ಇದ್ದಾರೆ ಇವರು. ಮೋಮೋಸ್ ತಿನ್ಬೇಕು ಫ್ರೆಂಡ್ಸ್, ನಾನು ಇದುವರೆಗೂ ಟ್ರೈಯೇ ಮಾಡಿಲ್ಲ, ಇವತ್ತು ತಿಂದ್ಬಿಟ್ಟೆ ಹೋಗೋದು. ಏನ್ರಿ, ಎಲ್ಲ ತಿಂದ್ಬಿಟ್ಟು ವ್ಲಾಗ್ ಮಾಡಿ ಹಾಕ್ತೀನಿ. ನನ್ನ ಮಗಳು ಒಂದು ದೊಡ್ಡ ಗಲಾಟೆ ಮಾಡ್ತಾಳೆ ಅಂದರೆ ನಮ್ಮ ಮನೇಲಿ ದೊಡ್ಡ ಯುದ್ಧನೇ ಆಗುತ್ತೆ ಅಲ್ವರೇ? ನನ್ನನ್ನು ಬಿಟ್ಟು ಹೋಗಿದ್ದೀರಾ ನೀವು ಮೋಮೋಸ್ ಎಲ್ಲ ತಿಂದು. ಅವಳು ಕರ್ಕೊಬಂದಿದ್ರೆ ಇದಿಷ್ಟರಲ್ಲಿ ಒಂದು ಮೂರು ಆಡಿ ಒಂದು ನಾಲ್ಕು ನಾಯಿ ಏನಾರ ತಗೊಂಡು ಮನೆಗೆ ಹೋಗಿರೋಳು. ಈ ಲೈನಲ್ಲಿ ಇರೋದು ಅನ್ಸುತ್ತೆ ಅದು ಟಾಯ್ ಅಲ್ವಾ?
ಏನ್ ಟೈ?
ಅದೇ ಬೌ ಬೌ.
ಅಲ್ಲೇ ಅದು.
ಅಲ್ಲೆಲ್ಲ ಇರೋದು ಇಲ್ಲಿ.
ಎಲ್ಲಿ?
ಈ ಲೈನಲ್ಲಿ.
ಅಮ್ಮ, ಅಲ್ಲೇ ಇರೋದು ಆ ಕಡೆ.
ಆ ಕಡೆ ಅಲ್ಲಪ್ಪ, ಅದು ಆಟ ಆಡೋದದು.
ನಾನು ನೋಡಿದ್ದು ಇಲ್ಲೇ ಐತಲ್ಲ ಅಂತ.
ಆಯ್ತು, ಇವಾಗ ಆ ಕಡೆ ಇಲ್ಲ ಅಂದ್ರೆ ನಂಗೆ 1000 ರುಪೀಸ್ ಕೊಡ್ತೀಯಾ?
ಇಲ್ಲ, ಅಲ್ಲೇ ನಾನು ನೋಡಿ.
ನಾನು ಹೇಳ್ತಾ ಇದ್ದೀನಲ್ಲ, ಅಲ್ಲಿಲ್ಲ ಅಂದ್ರೆ 1000 ರುಪೀಸ್ ಕೊಡಬೇಕು. ಇವ್ರು ಕರ್ಕೊಬಂದು 3-4 ವರ್ಷ ಆಗೈತೆ, ಇನ್ನ ಅಂಗಡಿ ಇಟ್ಕೊಂಡು ಕೂತಿರ್ತಾರೆ ಇವ್ರು. ಏ ಚಿನ್ನು, ಏನಾರ ಮಾಡ್ಬಿಟ್ಟು ಅನ್ಕೊಂಡ್ರಿ ಅವನು. ಹಾಂ.
ಮಾಡಕ್ಕೆ ಏನೂ ಇಲ್ಲ ಅಲ್ಲಿ, ಎಲ್ಲ ಅವರೇ ಮಾಡಿಕೊಡ್ತಾರೆ.
ನೋಡಿ, ಅಲ್ಲೆಲ್ಲ ಟಾಯ್ಸ್ ಎಲ್ಲ ಆಟ ಆಡೋದೆಲ್ಲ ಇದೆ ಮಕ್ಕಳದು, ಪ್ಲೇ ಗ್ರೌಂಡ್ ಎಲ್ಲ. ಈ ನನ್ನ ಮಗ ಏನೂ ಆಡಲ್ಲ, ಇನ್ನು ಅಲ್ಲೆಲ್ಲ ಟಿಕೆಟ್ ತೊಗೊಂಡು ವೇಸ್ಟ್ ಆಗತ್ತಷ್ಟೇ ಅಲ್ವಾ ರೀ?
ಅವೆಲ್ಲ ಪ್ರದಕ್ಷಿಣೆಗೆ ಸರಿ.
ಅವಳೇ ಸರಿ ಅಪ್ಪ ಇವನ್ಗಿಂತ ಅಲ್ವಾ ರೀ? ರೀ, ನಾವು ಆ ಕಡೆ ನೋಡಿದ್ವಾ?
ಇನ್ನೂ ಹೋಗಿಲ್ಲ.
ಮೋಸ್ಟ್ಲಿ ಆ ಕಡೆ ಇದೆಯಾ ನೋಡೋಣ. ಅಂದ್ರೆ ನಮ್ಮ ಪ್ರತೀಕ್ಷೆ ತುಂಬ ಬೇಗನೆ ಆಕ್ಟಿವ್ ಆಗಿದ್ಲಲ್ವಾ ಇವನ್ಗಿಂತ? ಎದ್ರುಕತಾನಲ್ವ ಅವನು? ನಿಂಗೆ ಇಷ್ಟ ಆಯ್ತಾ? ಮೋಮೋಸ್ ಟೇಸ್ಟ್ ಮಾಡು. ಹಾಂ,
ನನ್ನ ಮಕ್ಕಳು.
ತಗೊಂಡು ಕುಡಿ. ಇದು ಹೆಂಗಿದೆ ಟೇಸ್ಟ್ ನೋಡು ಜಾನು.
ತಾತವು ತಾಟದಲ್ಲಿ ತಾಟದಲ್ಲಿ ಇದೀವಿ ಕಣೋ ನನ್ನ ಮಗನೇ, ತಾಟದಲ್ಲಿ ಇದೀವಿ, ತಾಟದಲ್ಲಿ ಇದೀವಿ, ಆಗಲ್ಲ ಕಣೆ.
ಸೊ ಇಲ್ಲಿ ನೋಡಿ, ರೇಟ್ ಬಂದು 418 ರೂಪಾಯಿ. 4 ಮೋಮೋಸ್ ಕೊಟ್ಟ, ನಾಲ್ಕಲ್ಲ ಐದು ಕೊಟ್ಟವನಷ್ಟೇ. ಫ್ರೈಡ್ ಮೋಮೋಸ್ ತೊಗೊಂಡಿದ್ದೆ ನಾನು. ಇದುವರೆಗೂ ಟ್ರೈಯೇ ಮಾಡಿರಲಿಲ್ಲ, ಟ್ರೈ ಮಾಡೋಣ ಅಂತ. ಚೆನ್ನಾಗಿತ್ತು, ಆದರೆ ರೇಟ್ ಮಾತ್ರ ಜಾಸ್ತಿ ಅಂದ್ಬಿಟ್ಟೆ ಅರ್ಧ ಬೇಜಾರಾಗೋಯ್ತು. ಏನೂ ಮಾಡೋಕ್ಕಾಗಲ್ಲ, ಫಸ್ಟ್ ಟೈಮ್ ತಿಂತಾಯಿದ್ದೀನಿ ತಿನ್ನು ಅಂತ ನಮ್ಮ ಮನೆಯವರು ಮಾಲಲ್ಲಿ ಕೊಡಿಸಿದ್ದು. ಸೊ ಹಾಗಾಗಿ ಟ್ರೈ ಮಾಡ್ತಾಯಿದ್ದೀನಿ. ನಾನು ಬಂದು ಪನ್ನೀರ್ ಫಿಲ್ಲಿಂಗ್ ತೊಗೊಂಡಿದ್ದೆ. ಬಟ್ ನಮ್ಮ ಮನೆಯವ್ರು ಈಚೆ ತಿಂತಿದ್ರಂತೆ. ಈಚೆ ಕಡೆಯೂ ಚೆನ್ನಾಗಿರುತ್ತೆ, ಆದರೆ ಇಷ್ಟೊಂದು ರೇಟ್ ಇರೋಲ್ಲ. ಇದು ಮಾಲ್ ಆಗಿರೋದ್ರಿಂದ ರೇಟ್ ಜಾಸ್ತಿ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಆಮೇಲೆ ಈಚೆ ಕಡೆ ಎಲ್ಲ ಹಿಟ್ಟಿಟ್ಟು ಥರ ಇರುತ್ತೆ, ಇದೇನು ಹಿಟ್ಟಿಟ್ಟು ಥರ ಇಲ್ಲ ಅಂತ ಹೇಳ್ತಾಯಿದ್ರು. ನೋಡೋಣ, ಈಚೆ ಕಡೆ ಒಂದು ಸತಿ ಟ್ರೈ ಮಾಡಿ ಚೆನ್ನಾಗಿದ್ದರೆ ಹೇಳ್ತೀನಿ. ಹಾಗೆ ಇಲ್ಲಿ ಇದು ಬಂದು ಸೆಂಟ್ ಮಾಡ್ತಾರೆ ನೋಡಿ, ಇವಾಗೆಲ್ಲ ಶಾರ್ಟ್ಸಲ್ಲಿ ತೋರಿಸ್ತಾರೆ. ಈ ಸೋಪು ಇಲ್ಲ ನಮ್ಗೇನು ಫ್ಲೇವರ್ ಇಷ್ಟ ಅದು ಕೊಟ್ಟರೆ ಸೆಂಟು ಪರ್ಫ್ಯೂಮ್ ಮಾಡಿಕೊಡ್ತಾರಲ್ಲ, ಆ ಥರ ಶಾಪು ಮಾಡಿದರು. ನಾನು ಮಿಂಟ್ ಜ್ಯೂಸ್ ತೊಗೊಂಡಿದ್ದೆ ಇದಕ್ಕೆ ಮೋಮೋಸ್ಗೆ, ಅದಕ್ಕೆ ನನ್ನ ಮಗ ಕುಡಿತಾ ಇದ್ದಾನೆ ಅದನ್ನು. ಇಲ್ಲಿ ನೋಡಿ, ಕುದುರೆ ಗಾಡಿ ಆಡ್ತಾವನೆ, ಇಳ್ದೇ ಬರಲ್ಲ ಅಂತಾನೆ. ನಾ ಇನ್ನೂ ಆಡಬೇಕು ಇನ್ನೂ ಆಡಬೇಕು ನಾನು ಅಂತ ಗಲಾಟೆ ಮಾಡ್ತಾ ಕೂತವನೆ. ಸ್ಟಾರ್ಟಿಂಗ್ ಹೋಗುವಾಗ ನರ್ವಸ್ ಆಗಿದ್ದ, ಆಮೇಲಂತೂ ಕರ್ಕೊಂಬರೋದೇ ಕಷ್ಟ ಆಗೋಯ್ತು ನಮಗೆ, ಅಷ್ಟು ಆಟ ಮಾಡ್ತಿದ್ದ. ಸಖತ್ತು ತೀಟೆ ಆಗ್ಬಿಟ್ಟಿದ್ದಾನೆ ಈ ನಡುವೆ ಅಂತೂ. ಆ ಕುದುರೆನ ಬಿಟ್ಟು ಬರಲ್ಲ ಅಂತಾನೆ. ಹಾಗಾಗಿ ಹಾಗೆ ವ್ಲಾಗ್ ಮಾಡಿದ್ವಿ. ಚೆನ್ನಾಗಿತ್ತು ಒಂಥರ, ಎಲ್ಲನೂ ಸುತ್ತಾಡ್ಕೊಂಡು ಎಂಜಾಯ್ ಮಾಡಿಕೊಂಡು ಬಂದ್ವಿ. ಇಲ್ಲಿ ನೋಡಿ, ನಾ ಬರಲ್ಲ ಅಂತ ಇರೋದು, ಬಾರೋ ಹೋಗೋಣ ಅಂದರೆ.
ನಡಿ ಬೇಡ ಹೋಗೋಣ.
ಬಾ ಮಕ್ಕಳೇ, ನೆಕ್ಸ್ಟ್ ಟೈಮ್ ಬರೋಣ ಬಾ ಮಕ್ಕಳೇ, ನೆಕ್ಸ್ಟ್ ಟೈಮ್ ಬರೋಣ ಬಾ. ಬಾ, ನಾನು ಮಾತಾಡ್ಕೊಂಡು ಬನ್ನಿ ಸ್ವಲ್ಪ ಸ್ವಲ್ಪ ಡಿಸ್ಕಸ್ ಮಾಡ್ಕೊಂಡು ಬನ್ನಿ. ಹಾಂ ಅಲ್ವಾ ಮುತ್ತಪಟ್ರಿಗೆ.
ಏ ಎಷ್ಟು ಚೆನ್ನಾಗಿ ಮಾಡಿದಾರ್ರಿ ಇವಾಗ, ಹೊಸ ಹೊಸ್ತು ಏನೇನೋ. ತುಂಬಾ ಚೆನ್ನಾಗಿ ಮಾಡಿದಾರಲ್ವಾ ಇವಾಗ. ಪ್ರತೀಕ್ಷನು ಇವನ್ ಇಬ್ರನ್ನು ಬಿಡ್ಬೋದಾಗಿತ್ತು ಕರ್ಕೊಂಡಿದ್ರೆ.
ಒಬ್ರು ಮಾತ್ರ ಅವ್ರಿಗೆ.
ಅಪ್ಪ ನಾವು ಹೋಗ್ಬೋದಲ್ಲ, ದೊಡ್ಡವ್ರು ಹೋಗಿಲ್ವಾ ಆಡ್ಸಕ್ಕೆ? ಅಂದ್ರೆ
ಅಲ್ಲ, ಮಗನ ಹೆಂಗೆ ಆಡಿಸ್ಕೊತಾರೆ.
ಹ್ಞೂ ಅವರೆಲ್ಲ ಆಡ್ಸಕ್ಕೆ ಬಂದಿದ್ರು.
ಅದು ಅಳ್ತದ, ಅಳ್ತಾ ಬಿಡ್ತದೆ.
ತುಂಬಾ ಚೆನ್ನಾಗಿ ಮಾಡಿದಾರೆ ಇವಾಗ. ಐಸ್ ಕ್ರೀಮ್ ತರದೆಲ್ಲ ಏನಿಲ್ಲ, ಇವನು ಆಡ್ತಾನೆ.
ಇದೆಲ್ಲ ನಮ್ಮ ಪ್ರೊಫೆಷನ್ ಸರಿ.
ಮೋಮೋ.
ಸೊ ಫೈನಲಿ ತಿರುಗಾಡಿದ್ದೆಲ್ಲ ಮುಗೀತು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ತುಂಬಾ ಟಯರ್ಡ್ ಆಗಿತ್ತು, ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಒಳಗೆ ಹೋಗೋದು ಗೊತ್ತಾಗುತ್ತೆ, ಈಚೆ ಬರೋದೇ ಗೊತ್ತಾಗಲ್ಲ, ಅಷ್ಟು ಟೈಮ್ ಆಗಿಬಿಟ್ಟಿದೆ. ಹೋಗುವಾಗ ಬೆಳಕಿತ್ತು, ಬರುವಾಗ ಕತ್ತಲೆ ಆಗಿತ್ತು. Okay, thank you for watching.